ರಾಜ್ಯಪಾಲರು ಸಾಂವಿಧಾನಿಕ ಅಧಿಕಾರಿಯಾಗಿದ್ದು ಸಾರ್ವಜನಿಕರ ವೈಯಕ್ತಿಕ ದಾಳಿಯನ್ನು ಎದುರಿಸಲು ಸಾಧ್ಯವಿಲ್ಲ ಹಾಗೂ ವಾಕ್ ಸ್ವಾತಂತ್ರ್ಯದ ನೆಪದಲ್ಲಿ ವ್ಯಕ್ತಿಯ ಪ್ರತಿಷ್ಠೆಗೆ ಧಕ್ಕೆ ತರುವಂತಹ ಮಾನಹಾನಿಕರ ಹೇಳಿಕೆಗಳನ್ನು ನೀಡುವಂತಿಲ್ಲ ಎಂದು ಕಲ್ಕತ್ತಾ ಉಚ್ಚ ನ್ಯಾಯಾಲಯ ಇತ್ತೀಚೆಗೆ ಆದೇಶ ಕೂಡ ಮಾಡಿದೆ. ಹೀಗಿದ್ದರೂ ಕೂಡ ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಶ್ರೀಮತಿ ಶೇಖ್ Hasinaಗೆ ಬಂದ ಗತಿ ತಮಗೂ ಬರುತ್ತದೆ. ನಾವು ಕಾಂಗ್ರೆಸ್ಸಿಗರು ರಾಜಭವನಕ್ಕೆ ನುಗ್ಗಿ ತಮ್ಮನ್ನು ಓಡಿಸುವ ಕೆಲಸವನ್ನು ಮಾಡುತ್ತೇವೆ. ಹೇಳ್ಬೋದಾ ಇದು? Is it not a breach of oath? ಏನು ಓತ್ ತಗೊಂಡಿದ್ದೀರಿ ನೀವು ಅದು ಇದರಲ್ಲಿ? ಇದು ಕೌನ್ಸಿಲಲ್ಲಿ do swear in the name of God that I will bear true faith and allegiance to the Constitution of India as by law established, that I will uphold the sovereignty and integrity of India, and that I will faithfully discharge the duty upon which I am about to enter. ಈಗ ಹೇಳಿ, ಡಿಸೋಜ ಅವ್ರಿಗೆ ಯಾವ ಶಿಕ್ಷೆ ಆಗಬೇಕು? ಅವ್ರೇನು ಮಾಡಿದ್ದಾರೆ? ಜನರನ್ನ ಎತ್ತಿ ಕಟ್ಟುವ ಕೆಲಸ. ರಾಜಭವನಕ್ಕೆ ನುಗ್ಗುತ್ತೇವೆ, ನಿಮ್ಮನ್ನು ಓಡಿಸ್ತೇವೆ, ಹಸೀನಾ ಅವರಿಗೆ ಬಂದ ಗತಿ ನಿಮಗೂ ಬರುತ್ತೆ ಅಂದ್ರೆ ಏನಿದು? ದಾಂಧಲೆ ಮಾಡ್ತಕ್ಕಂಥದ್ದು. ಅಂದಮೇಲೆ ತಕ್ಷಣ ಇವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತಲ್ಲ ನಿನ್ನೆನೆ ನಿನ್ನೆನೆ ಅರೆಸ್ಟ್ ಮಾಡಬೇಕಾಗಿತ್ತು ಇವ್ರನ್ನ. ಮಾಡಿಲ್ಲ ಇನ್ನು. ಏನ್ ಮಾಡ್ತಾ ಇದೆ ಪೊಲೀಸ್ ಡಿಪಾರ್ಟ್ಮೆಂಟು? ಅವ್ರ ಮೇಲೆ ಗೂಂಡಾ ಕಾಯ್ದೆ ಅಡಿ ಕೇಸ್ ಹಾಕಿ ಇಷ್ಟೊತ್ತಿಗೆ ಅರೆಸ್ಟ್ ಆಗಬೇಕಾಗಿತ್ತು, ಆಗಿಲ್ಲ. ಎರಡನೇದು, ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹದಗೆಟ್ಟರೆ ಅದಕ್ಕೆ ರಾಜ್ಯಪಾಲರೇ ಕಾರಣ. ಯಾಕೆ ರಾಜ್ಯಪಾಲರು ಮುಖ್ಯಮಂತ್ರಿಗಳ, ಹೋಮ್ ಮಿನಿಸ್ಟರ್ ಅವರು, ಅವರಿಂದ ಆಗತ್ತಾ? ಮಾಡ್ತಾ ಇರ್ತಕ್ಕಂಥ ಈ ಈ ಕೆಲಸ ನೀವು ಮಾಡ್ತಾ ಇರ್ತಕ್ಕಂಥದ್ದು. ಕಾಂಗ್ರೆಸ್ನವರು ದಾಂಧಲೆ ಮಾಡಿ ಅದಕ್ಕೆ ಕಾರಣ ರಾಜ ರಾಜಭವನ್ ಆಗತ್ತಾ? ರಾಜ್ಯಪಾಲರಾಗ್ತಾರ? ಪ್ರಜ್ಞೆ ಇದೆಯಾ ನಿಮಗೆ? ಜಮೀರ್ ಅಹಮದ್ ಅವರು ಮತ್ತೆ ಯಾಕೆ ಅವರ ಅರೆಸ್ಟ್ ಮಾಡಿಲ್ಲ ನೀವು? ಯಾಕೆ ಕೇಸ್ ಹಾಕಿಲ್ಲ? ಅವ್ರು ಮಾತ್ರನ ಯಾವ ರೀತಿಯಲ್ಲಿ ನಿಂದಿಸಿದ್ದಾರೆ? ವಿವಾದಾತ್ಮಕ ಹೇಳಿಕೆಗಳು ನೀಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಕೃಷ್ಣ ಬೈರೇಗೌಡ, ದಿನೇಶ್ ಗುಂಡೂರಾವ್, ನಂಜೇಗೌಡ, ಇನ್ನೂ ಅನೇಕರಿದ್ದಾರೆ. ಈಗ ಇವರನ್ನೆಲ್ಲರನ್ನೂ ಕೂಡ ತಕ್ಷಣ ಬಂಧಿಸಬೇಕು, ಎಫ್ I R ಆಗಬೇಕು ಇವತ್ತು. ಅಷ್ಟು ಮಾತ್ರ ಅಲ್ಲ, ನಾವಿದನ್ನು ಹೆಚ್ಚು ಹೇಳಲಿಕ್ಕೆ ಅಂತ ಇದಲ್ಲ, ನೀವು ನಾವು ಬ್ಯಾಕ್ವರ್ಡು ಬ್ಯಾಕ್ವರ್ಡು ಅಂತೀರಲ್ಲ, ಹಂಗಿದ್ದ ಮೇಲೆ ಈ ರಾಜ್ಯದಲ್ಲಿರ್ತಕ್ಕಂಥ ಗವರ್ನರು ಅವರೊಬ್ಬ ಎಸ್ ಸಿ, ಪರಿಶಿಷ್ಟ ಜಾತಿ ಹಾಗಿದ್ರೆ ನೀವು ಅವ್ರನ್ನ ಈ ರೀತಿ ನಿಂದಿಸ್ಬೋದಾ? ನೀವು ಈ ರೀತಿ ರಕ್ಷಣೆ ತಗೊಳ್ಳೋದಾದ್ರೆ ಅವರನ್ನು ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಯಾಕೆ ಕೇಸ್ ಹಾಕ್ಬಾರ್ದು ನೀವು? ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಯಾಕೆ ಮಾಡ್ತೀರಿ? ಪೊಲೀಸ್ ಡಿಪಾರ್ಟ್ಮೆಂಟು ಇವತ್ತು ಏನು ತನ್ನ ಕಣ್ಣು ಮುಂದೆ ನಡೀತಾ ಇದೆಯೋ, ಗವರ್ನರ್ರ ಫೋಟೋಗಳನ್ನ ಇಟ್ಟು ಸುಡ್ತಾ ಇದ್ದಾರೆ, ಪೊಲೀಸ್ನವರು ಸುಮ್ಮನೆ ನಿಂತಿದ್ದಾರೆ. ಸುಡ್ಬೋದು ಅವ್ರನ್ನ? ಅವ್ರ ಫೋಟೋ ನೀವು ಸುತ್ತಿದ್ದೀರಿ ಅಂತಂದ್ರೆ ಗವರ್ನರು ಸಂವಿಧಾನದ ಹೆಡ್ ಅವರು, ಸಂವಿಧಾನವನ್ನು ಸುಟ್ಟ ಹಾಗೆ. ಆದ್ದರಿಂದಾಗಿ ಇವತ್ತು ಯಾರ್ಯಾರು ಎಲ್ಲಿ ಅವರ ಫೋಟೋಗಳನ್ನು ಇದನ್ನು ಸುಟ್ಟಿದ್ದಾರೆ ಎಲ್ಲರನ್ನೂ ಇವತ್ತು ವಿಡಿಯೋಗಳು ನೀವು ಮಾಡಿದ್ದೀರಿ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲೆಲ್ಲ ಇದೆ, ಎಲ್ಲ ಜಿಲ್ಲೆಗಳಲ್ಲೂ ಇದೆ, ನಮ್ಮ ಕಡೆನೂ ಇದೆ. ನಿಮ್ಮ ಹತ್ರ ಇಲ್ಲ ಅಂತೇಳಿ ನಾವು ಕೊಡ್ತೀವಿ. ಬಟ್ ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಬೇಕು, ಅವರೆಲ್ಲರ ಮೇಲೆ ಕೇಸ್ ಆಗಬೇಕು. ನೀವೇ ಸೊಮೋಟೋ ಹಾಕಬೇಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಏನಕ್ಕಿರೋದು ಅಲ್ವೇ? ಆದ್ದರಿಂದ ಈಗ ನಾವು ಕಂಪ್ಲೇಂಟ್ ಕೊಡ್ತೀವಿ ಮೊದಲು. ಕೊಟ್ಟ ಮೇಲೆ ಅದಕ್ಕೆ ಏನು ಆಕ್ಷನ್ ತಗೊಳ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟು ಕಾಯ್ತೇವೆ. ನೀವೇ ಸೊಮೋಟೋ ಕೇಸ್ ಹಾಕಬೇಕಾಗಿತ್ತು, ನೀವು ಹಾಕಲಿಲ್ಲ ಅಂತಂದರೆ ಮುಂದುವರೆದು ನಾವೇನು ಕೇಸ್ ಹಾಕಬೇಕು? ಜಾತಿ ನಿಂದನೆ ಇದೆ ಹಾಕ್ಬೇಕಾ? ನೋಡೋಣ, ಆಮೇಲೆ ಯೋಚನೆ ಮಾಡ್ತೇವೆ, ನಾವು ಹಾಕ್ತೇವೆ.
ಯಾವ ಯಾವ ಮಂತ್ರಿಗಳ ಮೇಲೆ ಹಾಕ್ತಾರೆ? ಈಗೆಲ್ಲ ಹೆಸರು ಹೇಳಿದ್ರಲ್ಲ ಅವ್ರನ್ನೆಲ್ಲ.
ಈಗ ಇವರು ಸ್ಯಾಂಪಲ್ ಅಷ್ಟೇ, ಇನ್ನೂ ಬಹಳ ಜನರಿದ್ದಾರೆ. ಎಲ್ಲರನ್ನೂ ಈಗ ಇವರಿಗೆ ಮಹಾನಿರ್ದೇಶಕರಿಗೆ, ಪೊಲೀಸ್ ಮಹಾನಿರ್ದ ನಿರ್ದೇಶಕರಿಗೆ ಇವತ್ತು ನಾವು ಹೋಗಿ ಭೇಟಿ ಆಗ್ತೀವಿ ಈಗ ಹನ್ನೆರಡುವರೆಗೆ. ಭೇಟಿ ಆದ ನಂತರ ಹೇಳ್ತೇವೆ ಯಾವ ಯಾವುದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ಹೇಳ್ತೇವೆ. ಅವ್ರೇನು ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಮುಂದೆ ನ್ಯಾಯಾಲಯ ಇದ್ದೇ ಇದೆ, ಹೋಗ್ತೇವೆ.
ಸರ್, ಇದು ಜಾತಿ ನಿಂದನೆ ಅಂತ ಹೇಗೆ ಪರಿಗಣನೆ ಆಗುತ್ತೆ ಸರ್? ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ನೇರವಾಗಿ ನಾನು ನನ್ನ ಸಮುದಾಯಕ್ಕೆ ಹೀಗಾಗಿದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ.
ಈಗ ಅವರು ಹೌದು
ಇದು ಎಲ್ಲೂ ಮಾತಾಡಿಲ್ಲ. ಸಾಂವಿಧಾನಿಕ ಹುದ್ದೆ ವಿಚಾರವಾಗಿ ಪ್ರಸ್ತಾಪ ಮಾಡಿದ್ದಾರೆ, ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಅಷ್ಟೇ.
ನೋಡಿ, ಅಸ್ತ ಇದು ಆಕ್ಷೇಪ ಮಾಡೋದು ಯಾವ ರೀತಿ? ನಾನು ಈ ಜಾತಿ ಅಂತ ನೀವು ಹೇಳ್ಕೊಂಡ ಮೇಲೆ ಅವರು ಆ ಜಾತಿ ಅಲ್ಲ, ಅವರನ್ನು ನಿಂದಿಸ್ಬೋದಾ?
ಅಲ್ಲ, ಅಲ್ಲೆಲ್ಲೂ ಪ್ರಸ್ತಾಪ ಆಗಿಲ್ವಲ್ಲ ಆ ವಿಚಾರಗಳೆಲ್ಲೂ.
ನಾನು ಎಲ್ಲಿ
ಅವರ ಹುದ್ದೆಯನ್ನ ಕಾಂಗ್ರೆಸ್ನವರು ಪ್ರಶ್ನೆ ಮಾಡಿದ್ದಾರೆ, ರಾಜ್ಯಪಾಲರಾಗಿ ಪ್ರಶ್ನೆ ಮಾಡಿದ್ದಾರೆ.
ಅವನು ಇವನು ಅವನು ಇವನು ಅನ್ನೋದಿದೆಯಲ್ಲ,
ಹುದ್ದೆ ಪ್ರಶ್ನೆ ಮಾಡಿದ್ದಲ್ಲ, ಚಪ್ಪಲಿಯಿಂದ ಹೊಡೆದಿದ್ದಾರೆ. ಫೋಟೋಕ್ಕೆ ಹೊಡಿಬೋದಾ? ಫೋಟೋ ಸುಡ್ಬೋದಾ?
ಅದು ನಿಂದನೆ ಆಗಲ್ವಾ?
ಕಾನೂನುಬದ್ಧವಾಗಿ ಅವ್ರು ಪ್ರಶ್ನೆ ಮಾಡಲಿಕ್ಕೆ ಯಾರ್ದು ಏನು ಆಕ್ಷೇಪಣೆ ಇಲ್ಲ. ಗವರ್ನರ್ ಅಂದರೆ ರೂಲ್ ಆಫ್ ಲಾ.
ಇಲ್ಲಿ ವೆರಿ ಸಿಂಪಲ್. ಯಾವಾಗ ಹಿಂದುಳಿದವರು ನನ್ನ ಜಾತಿ ಅಂತ ಹೇಳ್ಕೊಂಡು ನನ್ನ ಜಾತಿಗೆ ಬೇಕಂತಂದ್ರೆ ಈ ರೀತಿ ಅಪಮಾನ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡ್ರು, ಆವಾಗ ಅವರು ಹಾಗೆ ಅವರ ಜಾತಿ ಬರ್ತದೆ. ನೀವು ಜಾತಿ ತರಲಿಲ್ಲ ಅಂದ್ರೆ ನಮ್ಮ ಜಾತಿ ಪ್ರಶ್ನೆ ಬರೋದಿಲ್ಲ. ಆಮೇಲೆ ಚಪ್ಪಲಿಯಲ್ಲಿ ಹೊಡಿಬೇಕಾದ್ರೆ ವ್ಯಕ್ತಿಗೆ ಆವಾಗ ಅದು ಬಂದೇ ಬರ್ತದೆ.
ಯಡಿಯೂರಪ್ಪನವ್ರ ಮೇಲೆ ಹಂಸರಾಜ್ ಭಾರದ್ವಾಜ್ರವರು ರಾಜ್ಯಪಾಲರಿದ್ದಾಗ ಕೇಸ್ ಮಾಡಿದಾಗ ನಾವು ಜಾತಿ ತಂದಿಲ್ಲ, ತಂದಿದ್ದೀವ? ಇವತ್ತು ಯಾಕಂದ್ರೆ ಸಂವಿಧಾನಿಕ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ರಾಜ್ಯಪಾಲರನ್ನ ನೀವು ಅವಮಾನ ಮಾಡ್ತಾ ಇದ್ದೀರಿ ಅಂದರೆ ವೈಯಕ್ತಿಕ ಅವಮಾನ ಮಾಡ್ತಾ ಇದ್ದೀರಿ, ಅದು ಪ್ರಶ್ನೆ.
ಕಳೆದ ಬಾರಿಯೂ ಅವರು ಹೇಳಿದ್ರಲ್ಲ, ಈಗ ಕಳೆದ ಬಾರಿಯೂ ಈ ರೀತಿ ಸ್ಯಾಂಕ್ಷನ್ ಕೊಟ್ಟಾಗ ಗವರ್ನರ್ ಇದ್ರಲ್ಲ, ನಾವು ಚಪ್ಪಲಿಯಲ್ಲಿ ಹೊಡಿಲಿಲ್ಲ, ವೈಯಕ್ತಿಕ ನಿಂದನೆ ಮಾಡಿಲ್ಲ. ಕೇಳಬೇಕು, ಇಲ್ಲ ವಾಪಸ್ ತಗೊಳ್ಳಿ ಅಂತ ಕೇಳೋದು ಧರ್ಮ, ಕೇಳಿದ್ವಿ, ಆಗಿಲ್ಲ.
ನಾವು ಟೀಕೆ ಟಿಪ್ಪಣಿ ಮಾಡಿದ್ದೀವಿ. ಏನು ಹೇಳಿದ್ವಿ? ರಾಜ್ಯಪಾಲರು ಕಾಂಗ್ರೆಸ್ಸಿನ ಕೈಗೊಂಬೆಯಾಗಿ ವರ್ತನೆ ಮಾಡಿದಾರ ಅವತ್ತು ಹೇಳಿದ್ವಿ. ನಾವು ನಾವು ಮಾತಾಡಿದ್ವಿ,
ಇದನ್ನೇ ಅವರು ಮಾತಾಡಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ, ಮಾಡ್ತಾರೆ.
ನಮ್ದೇನು ಅಭ್ಯಂತರ ಇಲ್ಲ.
ಆದ್ರೆ ವೈಯಕ್ತಿಕ ನಿಂದನೆ ಮಾಡಿದಾಗ ವೈಯಕ್ತಿಕತೆ ಜಾತಿ ಮೇಲೇನೆ ಬರೋದು. ಈಗ ಅವ್ರ ಅವ್ರ ಫೋಟೋ ಹಾಗೆ ನೀವು ಚಪ್ಪಲಿಯಲ್ಲಿ ಹೊಡೆದಿದ್ದೀರ ಅಂದ್ರೆ ನಾವು ಕೇಳ್ತಿರ್ಲಿಲ್ಲ. ಒಂದು ಫೋಟೋ ಇಟ್ಕೊಳ್ಳೋದು ವೈಯಕ್ತಿಕ ಆಯಿತು ಅಲ್ವಾ? ಒಂದು ಫೋ ಫೋಟೋನ ಇಟ್ಕೊಂಡು ನೀವು ಚಪ್ಪಲಿಯಲ್ಲಿ ಹೊಡೆದು ಜ ಪೊಲೀಸ್ನವ್ರ ಮುಂದೆ ನೀವು ಸುಡ್ತೀರಿ. ಪೊಲೀಸ್ನವರು ಒಳ್ಳೆ ಮೂಕ ಪ್ರೇಕ್ಷಕರಾಗಿ ನಿಂತಿರ್ತಾರೆ. ಇದನ್ನು ಇಲ್ಲಿಗೆ ಬಿಡೋದಿಲ್ಲ. ಇದನ್ನು ನಾವು ಸ್ಪೀಕರ್ಗೂ ಕೂಡ ಕಂಪ್ಲೇಂಟ್ ಕೊಡ್ತೇವೆ. ಅವರ ಮೆಂಬರ್ಶಿಪ್ನಿಂದ ಅವರನ್ನು ವಜಾ ಮಾಡಬೇಕು. ನಂತರ ಇಷ್ಟಕ್ಕೆ ನಿಲ್ಲೋದಿಲ್ಲ, ಸಾಧ್ಯವಾದರೆ ನಾವು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರನ್ನು ಕೂಡ ಭೇಟಿ ಮಾಡ್ತಕ್ಕಂಥದ್ದನ್ನು ಮಾಡ್ತೇವೆ.